Friends, welcome back to my YouTube channel. ಎಂಕಲ್ ಇತ್ತೆ ಉಡುಪಿಡ್ದು ಬತ್ತೀನಿ. ಟೈಮು ಆಜಿ ಮುಕ್ಕಲ ಬತ್ತುಂಡು. ಅಂಚ ಎಂಕ್ಲೆಗ್ ಕಟ್ಟದ ಕೋರಿ ಉಂಡು. ಇನಿ ಸ್ಪೆಷಲ್ ತುಲೆ. ಇನಿ ಸ್ಪೆಷಲ್ ಎಂಕ್ಲೆ ದಾದೆ ತುಲೆ.
ಒಂಜಿ ಕಟ್ಟದ ಕೋರಿ ತಿಕ್ಕುದು. ಒಂದು ಮಲ್ತದ ಆನಗ ಗಂಟೆ ಪತ್ತಾಪುನ ಅಂತು ನುಪ್ಪುಲಾತುಜಿ, ಕಜಿಪುಲಾತುಜಿ.
ಅವು ಜೈದಿನತ್ತು ಕೋರಿ ಸೈದಿನ ತುಲೆ.
ಕಟ್ಟದ ಕೋರಿ ತಿಕ್ಕು ಜಾತೆ. ಅಂಚ ಎಂಕ್ಲ ಪೊಪ್ಪ ಪೋಪಿನತ್ತು, ಅಲ್ಪ ಚಿಕ್ಕಪ್ಪ ಪೋದಿತ್ತೇರು. ಅಂಚ ಕಟ್ಟದ ಕೋರಿ, ಕಟ್ಟದ ಕೋರಿ ಅಪರೂಪ ನಮಗ್ ತಿಕ್ಕು.
ಕೋರಿ ಕೊರಿಯೆರ್ ಕೋರಿ. ಎಂಕಲ ವಾಕಾಲ ಅಂಡ ಅಂದ್ ತಿನ್ನಂದೆ.
ಅಂಚ ಯಾನಿತ್ತೆ ಬತ್ತನೆ ಡ್ಯೂಟಿ ಹಿಡ್ದು. ಮೊಕುಲು ಉಡುಪಿ ಪೋದು ಬತ್ತು ಇತ್ ಪೊರ್ತಾಂಡ್. ನಲ್ಲ ನುಪ್ಪುಲಾತುಜಿ, ಕಜಿಪುಲಾತುಜಿ. ಪೆತ್ತ ಕಟ್ಟದ ನಲ್ಪ ನೆತ್ತನು ವಾ ಬಣ್ಣ ಗುಂಜಿ ಅರಬ ಇದ್ದಿ ಉಂತುಂಡು. ಅಂಚ ಪೊಪ್ಪೊಲ್ಲೇರು, ಪೊಪ್ಪ ಲಕ್ಕದ ದಾಲ ಮಲ್ಪ ಮಲ್ಪರ ಆಪುಜರಿಗೆ. ಅಂಚ ನನ ಒಂದೇನು ಕ್ಲೀನ್ ಮಲ್ತದು ಕಜಿಪುರ ಮಲ್ಪುನ ಎನ್ಕ್ಲೆ ತೋಜವ.
ಬಲೆ, ನನ್ನ ಬೊಕ್ಕ ತಿಕ್ಕುವ.
ಬೊಕ್ಕ ತಿಕ್ಕು. ಇಲ್ಲಿ ಯಾನು ಏಪಲ ಬೇಗ ಬರ್ಪೆ, ಇನಿ ಲೇಟ್. ಇನಿ ಏನನ್ನು ಪೊಲೀಸ್ನಕುಲು ಉಂತದಿ. ಏನ ಪೂರ ಡಾಕ್ಯುಮೆಂಟ್ ಕರೆಕ್ಟ್ ಉಂಡು. ಒಂಜಿ ಪುಗೆ ಟೆಸ್ಟ್ದ ಮಾತ್ರ ಡಾಕ್ಯುಮೆಂಟ್ ಇಜ್ಜಾಂಡ್. ಆರು 2000 ಫೈನ್ ಪಾಡ್ಲೆ ಪನೋದು. ಎಂಕ್ ಮಂಡೆ ಹಾಳಾದ್ ಪೋಂಡು ಒರನ್ನೆರ. ಪೂರ ಟೆಸ್ಟ್ ಲೈಸೆನ್ಸ್ ಉಂಡು, ಪೂರಲ ಉಂಡು. ಆಂಡ ಒಂಜಿ ಪುಗೆ ಟೆಸ್ಟ್ ದ ಮಲ್ತುಜಾಂಡ್. ಎಲ್ಲ ಆಂಡಲ್ ಮಲ್ಪೊಡವೇನು ಅಂಚ.
ಗುರ್ತದಾರ ಇತ್ತಿನ ಇಟ ಆಂಡ್.
ಆರೊಂಜಿ ಗುರ್ತದಾರ ಇತ್ತೆರು ಊರ್ದಾರೆ. ಆರು ಬುಕ್ಕ ಮಲ್ಲೆಜಿ ಪೋ ಪಂಡೇರು, ಅವೊಂಜಿ ಮಲ್ಪವು ಪಂಡೇರು. 2000 ಒರನ್ನೆ ಕೆನ್ನಗೆ ಎಂಕತ್ತಿಗ ಹಾರ್ಟ್ ಅಟ್ಯಾಕ್ ಆಂಡ್, ಖಾಲಿ ಒಂಜಿ ಪುಗೆ ಟೆಸ್ಟ್ ದೈಕ್.
ಫ್ರೆಂಡ್ಸ್, ನಿಕುಲು ಒಂಜಿ ವಿಡಿಯೋ ಅಬ್ಸರ್ವ್ ಮಲ್ದಾರ ಇಜ್ಜ ಗೊತ್ತುಜಿ. ಒಂಜಿ ಲಾಸ್ಟ್ ಟೈಮ್ ವಿಡಿಯೋ ಪಾಡ್ದಿತ್ತೆ, ಲಾಡ್ ಮಲ್ದಿನ ಪಂಡ ಒಂದು ಅರಿತ ಬೊಕ್ಕ ನೈಟ್ ಎಂಕಲ್ನ ದುಂಬು ಕಲ್ದಿನ ಸ್ಕೂಲ್ದ ವಿಡಿಯೋ ಪಾಡ್ದಿತ್ತೆ.
ಎಂಕು ಗೊತ್ತು, ಎಂಕ್ ಇತ್ತೇನೆ ಗೊತ್ತಲ್ ಪಂದ್ ಎಂಕು ಗೊತ್ತು ಸತ್ಯ. ಒಂತೆ ವ್ಯೂಸ್ ಪೋದಿತ್ತು ನಾಲ್ ಪನ್ಪಲ್ಲಿ ಯಾನು ವಿಡಿಯೋ ಡಿಲೀಟ್ ಮಾಡ್ತದೆ.
ವಿಡಿಯೋ ಮಲ್ಪಯೆರ್ ಎಂಕ್ಲೆಗ. ಸರ್ ಕಾಲ್ ಮಲ್ತದು, ಎಂಕಲ್ ಅಂಚ ಸ್ಕೂಲ್ದ ವಿಡಿಯೋ ಮಲ್ಪರೆಜ್ಜಿ, ಪರ್ಮಿಷನ್ ಬೋಡು.
ಅವು ದಾಯೆಗ್ ಅಂಚ ಪಂಡೆರ್?
ತೋಟ.
ಐಟ್ ಸ್ಕೂಲ್ ಉಲಾಯಿ ಪೋತುಜಿ, ಖಾಲಿ ಸ್ಕೂಲ್ದ ಗ್ರೌಂಡು ಬೊಕ್ಕ ಖಾಲಿ ಚುಚೂರೆ ತೋಜದನ್ನತ. ಎಂಕು ಗೊತ್ತುಜಿ ಸತ್ಯ. ಅಂಡ ಪಂತನೆ ಯಾನು ಡಿಲೀಟ್ ಮಲ್ಪನ ಬೊಡ್ಚಿ ಪಂತುವೆ. ದಾಯೆ ಎಂಕಲ್ ಕಲ್ದನ ಸ್ಕೂಲುಡು ಎಂಕ್ಲೆಗ್ ವಿಡಿಯೋ ಮಲ್ಪರೆ ಪರ್ಮಿಷನ್ ಇಜ್ಜಿ ಪಂಡ ಎಂಚ? ಅಂಚಿನ ದಾಲ ಎಂಕ್ಲು ವಿಡಿಯೋ ಓ ಸ್ಕೂಲ್ ಉಂದುಲ ದಾಲ ಪಂತುಜ. ಖಾಲಿ ಒಂಜಿ ಪಂತುಜಲ್, ಖಾಲಿ ತೋಜದನ್ ಮಾತ್ರ. ಸ್ಕೂಲು ಬೊಕ ಒಂಜಿ ತೋಟ ತೋಜದಲ್ಲ, ಬೊಕ ಗ್ರೌಂಡ್ ಆತೆ ತೋಜದನ್. ಆತ ತೋಜದನೆಕ್ ಸ್ಕೂಲುರ್ದು ಕಾಲ್ ಬೈದುನ್ಗೆ, ವಿಡಿಯೋ ಡಿಲೀಟ್ ಮಲ್ಪುಲೆ ಪಂದ್. ಎಂಚಿನ ಅವಸ್ಥೆ, ಎಂಚಿನ ಪೂರ ಜನಕುಲು ಉಲ್ಲೇರು. ಎಂಕ್ ಗೊತ್ತುಜಿ ಸತ್ಯ, ಎಂಕ್ ಗೊತ್ತಾಯಿ ನಿತ್ತೆ. ಎಂಡ ಪಂತುಲ್ಲೆಜ್ಜಿ ಮುಕುಲು. ಯಾಂಡ ಪಂತುನೆ ಯಾನು ಬೊರ್ಚಿಂದೆ ಪಂತುವೆ. ಐಟ್ ಅಂಚಿನ ದಾಲ ಇತ್ತುಜಿ ವೀಡಿಯೋ. ಸ್ಕೂಲ್ದ ಉಲೈಡ್ ಪೋದು ವೀಡಿಯೋ ಮಲ್ದೆ ನಾನು ಅಂದ್ ಡಿಲೀಟ್ ಮಲ್ಪವನ. ಅಂಚ ಪೂರ ವಿಷಯ ಎಂತಿತ್ತೆ. ಕೋರಿ ಆತುಜಿ ಎಂಕ್ಲೆನ ಅಡಿಗೆ ಆತುಜಿ. ತೂಕ ಬೊಕ್ಕ ತಿಕ್ಕುಗ. ಕೋರಿ ಬೆಚ್ಚ ನೀರು ಪಾರ್ದ.
ಗಂಟೆ ಏಲಾಂಡು ಒಂದು ಒಂದು ಕಜಿಪುರ ಆದ ಅನಗ ಗಂಟೆ ಪತ್ತಾಪುಣ ಅಂದತೆ ಬೆಚ್ಚೊಂಡು ಮೆಲ್ಲ ಯಾವ ದೆಪ್ಪಲೆ ಆಪುಜೆ ಬರ್ಪುಜೆ ಸುವಿ. ಹಾಂ.
ದೆಪ್ಪು.
ದೆಪ್ಪಡೆ.
ಮತ್ತೆ ನೀರು ಕಾಲೇಜ್ ಬಣ್ಣ.
ಅಬ್ಬಾ, ಅತ್ತೊಂದು ರಂಚಿದಿಲ್ಲ ಅಲ್ಪ ಕುಂಟುದಿಯೇ. ಏ ಗೂಚಚಿದಿಲ್ಲ ಅಲ್ಲ, ಅಂಚಿದಿಲ್ಲ ಬಂತು ನಾವೇನು ಪೊದು ಗೂಚ ಒಂದು ಅಲ್ಲ.
ಒಂದು ನೆಲಕ್ಕೆ ಬೂರ್ನಂದು ಕೋರಿ.
ಇರೇ ಅಂಚು ಉಯ್ಪಲೆ ಇರ್ನ ಅಂಚು ಉಯ್ಪಲೆ ರಪ್ಪ ರಪ್ಪ ಆವಡು.
ದುಂಬು ಇಂಚ ಪೂರ ಎಲ್ಲ ಸೇರ್ದು ಒಟ್ಟಿಗೆ ಕೋರಿ ಕ್ಲೀನ್ ಮಲ್ತೋತಿ ತೇರ್ ಇತ್ತೆ ಪೂರ ಅಂಗಡಿ ಕ್ಲೀನ್ ಮಲ್ತೋ ಬರ್ತ.
ಅಂಗಡಿ ಕೊರ್ತೋಲಿತ್ತುಂಡು ಅವು ತುನಗೆ ಏಪಳ ಅಂಗಡಿ ಬಂದಿಜ್ಜಿ, ನೀ ಅಂಗಡಿ ಬಂದುಂಡು ದಾಗಿ ನೀ ದಾಗು ಬಂದು ಅಂಗಡಿ ಅಕ್ಲೆ ಏಪಳ ಶುಕ್ರವಾರ ಬಂದಿದ್ದೀಪು ನೀನು ಅಂಗಡಿ ಬಂದಿದ್ದೀತೇರು ಪಪ್ಪ ನಾಲಿದೈಟೆ ತೊಂದಿಲ್ಲ.
ಲೆಗ್ ಪೀಸ್ ರೆಡಿ.
ಇಂಚಿ ಕೋರಿನ ಮೂಜಿ ಜನ ಸರಿ ಮಲ್ತೊಂದುಲ್ಲೆರ್.
ಮೋನೆ ರಟ್ಟ ಲಕ್ಕಟ್ಟು.
ತಿಡೇಟ್ ಮೋನೆ ರಟ್ಟುಂಡು ಕೈಕ್ ರಟ್ಟುಂಡು ತೋಜಿ ಕತ್ತಲ ಉಂಡವೆ. ಹಾಗೆ ತಾಗ್ದು ಸುಮಾರು ಕಡೆ ಬಾ.
ಕೋರಿ ಕ್ಲೀನ್ ಅಂಡ ಇತ್ತ ಇನ್ನೊಂತೆ ಖರ್ಚಾವಳ ಇತ್ತ ಸಿವಿ ಪೂರ ಒರಿದಿನ ತೈಕ್.
ಕಟ್ಟದ ಕೋರಿ ಬಂದು.
ಪನ್ಲ ನಿಕಲ್ಲ ಇಂಕ್ಲೋರ ಪಂದಾತ ನಮ್ಮ ಗೊತ್ತಿಚ್ಚಿ ಯಾರು ಕೂಡ ಪಣೊಂದಿಲ್ಲ ಕಟ್ಟದ ಕೋರಿ ಇಂದು.
ಕೈ ಅಡ್ಡ ಬರ್ತದಂತ.
ಏರ್ನ?
ಅವು ಎಡ್ಡೆಕ್ಕೆ ತಾರಾಯಿ ತುಲ ದತ್ತು ಭಾಗ ಬಂತದ್ದು.
ಏನ ಪಿಂಕಿ?
ಕಾರ್ ಕಟ್ತು.
ಮಿತ್ತು ಬತ್ತಲೆ ಪತ್ತಿ ಪರೀಜ.
ಎಲ್ಲುಂಡು?
ಪಪ್ಪ ಕಾರ್ ಪಿರದಿಲೆ. ಅಂಚತ್ತಿಯ ಈ ಕೊರತೊಂದೆ ಪೊಡ್ ನನ್ನ ಬುಡ್ರಜ್ಜಿ.
ಉಂದು ಬಿಚ್ಚ.
ಬಿಚ್ಚವೇ ನಿಚ್ಚ. ಗಟ್ಟಿ ಪತ್ತಲೆ ಮೆಲ್ಲ ನನ್ನ ಅರ್ನ ಕೈನು.
ಕುದು ಪಂಚ.
ಇಟ್ಲೆ ಅವು ಕಟ್ ಅಂಚ ಬಿಚ್ಚಾರ ಅವು ಕಟ್ಟದ ಕೊರಿ ಅದು ಇದು ಕೋರಿ.
ತುತು.
ಕೋರಿ ಮಲ್ಪರ ಮೂಜಿ ಮೂಲು ಮೂಜಿ ಜನ, ಮೂಲೊಂಜಿ ಜನ, ಮೂಲೊಂಜಿ ಜನ ದಾದೆ. ಬಲ ಓಂಡ ಕರ್ಲು ಪಾಡು.
ತೆಮ್ಮಲ ಪಾಡುವೆ.
ಕೋರಿದ ಕರ್ಲುಂಡಿಗೆ ಡ್ರಮ್ಮುಡು ಒಂಜಿ ಒಂಜಿ ಮುಗುಡು ಉಂಡು, ಐಕ್ ಪಾಡ್ಗ. ಉಂಡು ಜೈದಂಡ.
ತೋಜಿ ಚಂದ ಮೊಬೈಲ್ ತೋಜಿನ ಅನ್ನಲ್ಲೇ ಮತ್ತೊಂದು ತಿನ್ನಾರೆ.
ತಿನ್ನಂಡ.
ನಮ್ಮ ಲೈಟ್ ಪಾಡುವ ತಿನ್ನರ ಪಕ್ಕ ತಿನ್ಪುಂಡು.
ಮುಗುಡು.
ಕಿನ್ನಿ ಅತ್ತ ಮಲ್ಲ ಮುಗುಡು ಕಿನ್ನಿ ಪೋತು.
ತಿನ್ನು ತಿನ್ನು.
ಅವರಿಗೆ ತಾರಾಯಿ ಬೇರೆ ಒಂದಲ್ಲ ತಾರಾಯಿಗ್ ಸೋಪು ಕಾತು ಕುಲ್ದು ತಿನ್ನಾರ.
ಪಟ್ಟಿಂಗೆ ಮುಜ್ಜು ಇಮೇನು ಮುರಣಿ ಬುರ್ತುನ ಮುರಣಿ ಬುರ್ತುನ ಇನಿ ಬತ್ತನು ಬೊಗ್ಗಿಲ್ ನೊಟ್ಟು ಪಿರಪೋದು ತೆತ್ತಿ ತನ್ನ ಜಾಗ್ರತೆ ಅಲ್ಲ ಅಕ್ಲೆ ಪಗ್ಗೆಲ್ ಪುರ್ಸೊತ್ತಿಜ್ಜಿ ಪಗ್ಗೆಲ್ ಇಡೀ ಜಪ್ಪುನು ಉಲೈಡ್ ರಾತ್ರಿ ಇಡ್ಪಿದೆ ಬರ್ರ ಮೂಲು ಕಾತೊಂದುಲ್ಲೆ ಅವರಿ ಕಾತೊಂದುಲ್ಲೆ ಮೂಲರಿ ಕಾತೊಂದುಲ್ಲೆ ಸೋಪಿ ಮೂಲು ಸೋಪಿ ಆಲ್ ಪಿಂಕ್ ಅಲ್ಲ ಸ್ಟೋರಿ ಉಂಡು ಏನ ಯಾಮೂಲು ಸಾಮಾನು ಪತ್ತೊಂದುಲ್ಲ ಅಕ್ಕಲವಲು ಕೋರಿ ಸರಿ ಮಲ್ತೊಂದುಲ್ಲ. ಎಂಕ್ಲವ್ಲು ಖಾರ ಆಪುಜಿ ಯಾನ್ ಮಲ್ಪುನ ಕಜಿಪು ಏಪಲ ಖಾರ ಆಪುಂಡು. ಖಾರಲ ಖಾರ ಬೊಕ್ಕ ಉಪ್ಪು ಆಪುಂಡು ಯಾನ್ ಮಲ್ಪುನ ಒಂಚೂರು ಒಂಜಿ ಇರುವ ಮುಂಚಿ ಪಾಡಿದ ನಾನು ಇರುವ ಲೈಟ್ ಬತ್ತಿಜ್ಜಿ ಕಟ್ಟದ ಕೋರಿ ಒಂಚೂರು ಖಾರ ನಿಪ್ಪಡು ಅಂತ. ಸರಿ ಫ್ರೈ ಆವಡ್ ಮುಂಚೆ ಟೈಮ್ ಇಜ್ಜಿ ಲೇಟ್ ಆಂಡ್ ಅಂಚ ಒರ ರಪ್ಪ ಆವಡ್ ಒರ ಪೂರ ಒಟ್ಟಿಗೆ ಸಾಮಾನು ಪತ್ತೊಂದು ಒಂಚಿ ಅಯ್ಯೋ ಕೋರಿಲ ಆತುಜಿ ಮಂತುದು ಯಾನ್ ಉಲಾಯ್ಡುಲ್ಲ ಪಿದೆವರ ಪೋದು ಬರ್ಕ ಉಂದೆನ್ ಬುಡ್ದು ಪಿದೈ ಪೋಪುಲಕಲ ಗೊತ್ತುಜಿ ಮೂಲು ಉಂದು ಆಪುಂಡ ಕಂಚುಂಡ ಪಿದೈ ಸೇರುಂಡು.
ಸಾಮಾನು ಪೊಡಿ ಮಲ್ತೊಂದುಲ್ಲೆ ಕೋರಿಗ್.
ಬೇಯರ ದಿಯರ ಕುಕ್ಕರ್ ದೀತ.
ಕುಕ್ಕರ್ ದೀತ ಗಟ್ಟಿ ಕೋರಿ ಅತ್ತೆ ಒಂಜಿ ಜೇಲು ಬಿಸಿಲು ದೆಪ್ಪಡ ಅಂದ್ ಒಟ್ಟಿಗೆ ಮಿಕ್ಸ್ ಮಲ್ತ್ ಪಾಡ್ನಿ. ಅಂಚಿ ಟೊಮೆಟೊ ಐಕ್ ನೀರುಳ್ಳಿ, ಟೊಮೆಟೊ, ಕಾಯಿ ಮುಂಚಿ, ಶುಂಠಿ ಪೂರ ಪಾಡ್ದೆ.
ಮಂಜಲ್.
ಮಂಜಲ್ದ ಪೊಡಿ ಬೊಕ ಉಪ್ಪು. ಐನೊಂಜಿ 7 ಬಿಸಿಲು ದೆಪ್ಪುಗ. ಆಂಡ್ ಫೈನಲಿ ಕಟ್ಟದ ಕೋರಿ ಕಜಿಪ ಆಂಡ್. ಗಂಟೆ ಟೈಮ್ ಏತನ ಗೊತ್ತುಂಡೆ? ಒರ್ಂಬಾಂಡ್. ಶೇ ಲಕ್ ಒರ್ಂಬಾಂಡ್. ಟೇಸ್ಟ್ ಟೇಸ್ಟ್ ಎಂಚ ಚೂರು ಸಾರೆ ದೀತನು ಸುಕ್ಕ ಲಕ ಮಲ್ದುಜಿ. ದಾಯೆ ಪಂಡ ವೈಟ್ ರೈಸ್ ಮಲ್ದನು, ಲೇಟ್ ಆಣದೆ. ಅಂಚ ವೈಟ್ ರೈಸ್ ಮಲ್ದನು, ಇಕ್ ಒಂತೆ ಸಾರು ಸಾರೆ ದೀತನು. ಅಂಚ ಒಂದು ಕೋರಿ ಉಂಡು, ಒಂಚೂರು ಟೇಸ್ಟ್ ತೂಕ ಎಂಚ ಉಂಟು ಅಂದು. ತೂವೊಂದುಲ್ಲ, ಟೇಸ್ಟ್ ತೂವೊಂದುಲ್ಲ, ಬೆಚ್ಚ ಉಂಟು. ಕಟ್ಟ ಕೋರಿ ಒಂತೆ ರುಚಿ ಮಸ್ತ್ ನಮ್ಮ ನಾರ್ಮಲ್ ಕೋರಿ ಇರ್ದು. ಮತ್ತೆ ಬೇಯ್ದು ಸರಿ 7 ವಿಸಿಲ್ದೇ ಇದೆ ಅಂತ ರೆಡಿ ಆಯ್ತು. ಇಂಥ ವೀಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತನ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಲ್ಪಲೆ.
ಕಮೆಂಟ್ ಬೊಕ್ಕ.
ಬೊಕ್ಕ comment ಮಲ್ಪು.
ಸಬ್ಸ್ಕ್ರೈಬ್ ಮಲ್ದಿಜಾರ್ ಅಕಲ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ.
ಬೊಕ್ಕ ಇನ್ನಿತ್ತ ವೀಡಿಯೋ ಈತೆ. ಇನ್ನಿತ್ತ ವೀಡಿಯೋ ನಿಕ್ಲೆ ಇಷ್ಟ ಆದಿತ್ತನ ಪ್ಲೀಸ್ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ಬೊಕ್ಕ ನಮ್ಮ ಒರ್ತಿ ತಿನ್ನೊಂದುಲ್ಲ, ಪಿಂಕಿ ತಿನ್ನೊಂದುಲ್ಲ, ಎಲ್ಲೋ ಅಗ್ಗಿ ಒಂದುಲ್ಲ. ನೆಕ್ಸ್ಟ್ ವೀಡಿಯೋ ತಿಕ್ಕುವ. ಬಾಯ್.